ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ ಚರ್ಮದಲ್ಲಿ ಅನೇಕ ರೀತಿಯ ದೊದ್ದೆಗಳಂತೆ, ನವೆಯಂತೆ ಇತ್ಯಾದಿಗಳು ಬರ್ತವೆ. ಆ ಒಂದು ಚರ್ಮ ರೋಗವನ್ನು ನಿವಾರಣೆ ಮಾಡೋ ಶಕ್ತಿ ಈ ಒಂದು ಗಿಡಕ್ಕಿದೆ. ನೋಡಿ, ರೈತರು ನೋಡಿ ಈ ಥರ ಮರವಾಗಿ ಬೆಳೆಸೋರು ಇದನ್ನು ಮೆಹಂದಿ ಅಂತಾರೆ, ಇದನ್ನು ತೆಲುಗಲ್ಲಿ ಗೋರಂಟಿ ಅಂತಾರೆ. ಈ ಸೊಪ್ಪು ಸೇವನೆಗೂ ಮತ್ತು ಹೆಣ್ಣು ಮಕ್ಕಳು ಕೈಯಲ್ಲಿ ರಂಗೋಲಿ ಬಿಡಿಸ್ಕೊಳ್ಳೋಕ್ಕೂ ಒಂದು ಉಪಯೋಗ ಆಗುತ್ತೆ. ಇದರಿಂದ ಏನಪ್ಪ ಅಂದರೆ ಉಷ್ಣತೆಯನ್ನು, ಅತಿ ಉಷ್ಣತೆಯನ್ನು ತೆಗೆಯೋ ಶಕ್ತಿ ಇದಕ್ಕಿದೆ, ಈ ಗಿಡಕ್ಕಿದೆ. ಆ ಉಷ್ಣತೆ ಜಾಸ್ತಿ ಆದಾಗ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಆದರೆ ಅದನ್ನು ನಿವಾರಣೆ ಮಾಡಬೇಕಂದ್ರೆ ಈ ಮೆಹಂದಿನ ಕಾಲಿಗೆ ಕೈಗೆಲ್ಲ ಹಾಕಿ ಮತ್ತು ತಲೆಗೂ ಹಾಕ್ಕೊತಾರೆ. ಈಗ ಹೇರ್ಡೆ ಅಂತಾರಲ್ಲ, ಆದರೂ ಸಹ ಇದನ್ನು ಜಾಸ್ತಿ ಬಳಸ್ತಾಯಿದ್ದಾರೆ ಇದನ್ನು. ಇದರ ಚಕ್ಕೆ, ಲೀಫು ಇದೆಲ್ಲ ಸಹ ಕಷಾಯ ಮಾಡ್ಕೊಂಡು ಸೇವನೆ ಮಾಡ್ತಾ ಬಂದರೆ ಅನೇಕ ಹೆಣ್ಣು ಮಕ್ಕಳಿಗೆ ಕೆಲವು ಮುಟ್ಟಿನ ಸಮಸ್ಯೆ, ಕೆಲವು ಕಾಯಿಲೆಗಳನ್ನು ನಿವಾರಣೆ ಮಾಡೋ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಪ್ರತಿಯೊಬ್ಬರೂ ಅವರವ್ರ ಮನೆಗಳಲ್ಲಿ ಇಂತಹ ಗಿಡಗಳನ್ನು ಬೆಳೆಸ್ಕೊಂಡು ಅದನ್ನು ಉಪಯೋಗಿಸ್ಕೊತಾ ಬಂದರೆ ನಮಗೆ ನಾನಾ ರೀತಿಯ ಕಾಯಿಲೆಗಳನ್ನು ನಿವಾರಣೆ ಮಾಡೋ ಶಕ್ತಿ ಈ ಗಿಡ ಮರಗಳಿಗಿದೆ. ಅದನ್ನು ಬಿಟ್ಟು ನಾವೇನು ಮಾಡ್ತೀವಿ, ಇದನ್ನು ಸಂರಕ್ಷಣೆ ಮಾಡಲ್ಲ, ಯಾರು ಬೆಳೆಸಲ್ಲ. ಆಗ ಪ್ರತಿಯೊಂದಕ್ಕೂ ರಾಸಾಯನಿಕ ರಾಸಾಯನಿಕ ಹೋಗಿ ಅನೇಕ ರೀತಿಯ ನವೆ, ಅನೇಕ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದು ನಾವು. ಈ ಥರದ ಬರಬಾರ್ದು ಅಂದ್ರೆ ನಾವು ಪ್ರತಿಯೊಬ್ಬರು ಒಂದೊಂದು ಅವರವ್ರ ಮನೆ ಹಿತ್ತಲಲ್ಲೇ ಒಂದೊಂದು ಗಿಡವನ್ನು ನೆಟ್ಟು ಅದನ್ನು ಸಂರಕ್ಷಣೆ ಮಾಡಿ ಅದನ್ನು ಉಪಯೋಗಿಸ್ಕೋಬೇಕು. ಇದರಲ್ಲಿ ಕಷಾಯ ಮಾಡ್ಕೊಳ್ಳೋದು ಒಂದಿದೆ, ಮತ್ತು ಈ ಬಾರ್ಕು, ಈ ಲೀಫು ಇದನ್ನು ಕಷಾಯ ಮಾಡಿ ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಕಾಯಿಲೆಗಳು ಹೋಗ್ತವೆ, ಚರ್ಮ ರೋಗ ಸಂಬಂಧಪಟ್ಟಿದ್ದು. ಮತ್ತು ಈ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸಮಸ್ಯೆ ಇದ್ದರೂ ಸಹ ಇದನ್ನು ನಿವಾರಣೆ ಮಾಡೋ ಶಕ್ತಿ ಇದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ ಪ್ರತಿಯೊಬ್ಬರು ಸ್ನೇಹಿತರು. ನಮಸ್ಕಾರ ಸ್ನೇಹಿತರೆ.